ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ 12ನೆಯ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಈ ಸಂಸ್ಕಾರ ಅಂತ ಹೇಳೋದು ಯಾವಾಗಲೂ ಪ್ರಿಪೇರ್ ಮಾಡಿರೋ ವಸ್ತು ಅಲ್ಲ. ಅದು ಒಬ್ಬ ವ್ಯಕ್ತಿಯ ಒಟ್ಟಾರೆ ನಡವಳಿಕೆ, ಮಾತುಗಾರಿಕೆ ಮತ್ತು ಆಲೋಚನೆಗಳಿಂದ ಬರುವಂಥದ್ದು. ಕೆಲವೊಂದು ಸರಿ ನಾವು ಬೇಡದೇ ಇರೋ ವಿಷಯಗಳ ಬಗ್ಗೆ ಯೋಚನೆ ಮಾಡಿ ಮನ್ಸು ಹಾಳು ಮಾಡ್ಕೊಳ್ಳೋದಕ್ಕಿಂತ ಪ್ರಕೃತಿಯ ಜೊತೆ ಉತ್ತಮ ಕಾಲ ಕಳೆಯೋದೇ ಉತ್ತಮ ಅಂತ ಅನ್ಕೊತೀನಿ. ಯಾರ ವಿಷಯದಲ್ಲಾಗಲಿ ಯಾವ ವಿಷಯದಲ್ಲಾಗಲಿ ಆತ್ಮವಿಶ್ವಾಸನ ತುಂಬ ಇಟ್ಕೊಳ್ಳೋಕೆ ಹೋಗಬಾರ್ದು. ಯಾರು ಯಾವಾಗ ಹೇಗೆ ಬೇಕಾದರೂ ಬದಲಾಗುವ ಸಾಧ್ಯತೆ ಇದೆ. ಹಾಗಂತ ಹೇಳಿ ನಾವು ಪರ್ಫೆಕ್ಟು ಅಂತಲ್ಲ, ನಾವು ಕೂಡ ಮನುಷ್ಯರಲ್ವಾ, ನಾವು ಅದೇನೆ. ನಾವೊಂದು ಸುವಿಚಾರ ಹೇಳ್ತಾ ಇದ್ದೀವಿ ಅಂತ ಹೇಳಿದರೆ ಅದು ಬೇರೆಯವ್ರಿಗೆ ನಮಗೆ ಅಂತಲ್ಲ, ಅದೊಂದು ಉತ್ತಮವಾದ ಮಾತುಕತೆ ಅಷ್ಟೇ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತೆ, ಆದರ್ಶನೇ ಇಲ್ಲದೆ ಸತ್ತರೆ ಬದುಕಿಗೆ ಅವಮಾನ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಸ್ವಾಭಿಮಾನಕ್ಕೆ ಅವಮಾನ ಕಣ್ರಿ. ಅದಕ್ಕೆ ಏನಾದರೂ ನಾವು ಜೀವನದಲ್ಲಿ ಸಾಧನೆ ಮಾಡೇ ಸಾಯಬೇಕು ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.